CBSE ವಿದ್ಯಾರ್ಥಿಗಳಿಗೆ ಗುಡ್ ನ್ಯೂಸ್, ಫೆಬ್ರವರಿ 1ರಿಂದ ಉಚಿತ ಕೌನ್ಸೆಲಿಂಗ್ ಆರಂಭ. ಫೆಬ್ರವರಿ 15ರಿಂದ CBSE ಬೋರ್ಡ್ ಪರೀಕ್ಷೆಗಳು ಪ್ರಾರಂಭವಾಗಲಿದ್ದು, ವಿದ್ಯಾರ್ಥಿಗಳು ಹಾಗೆ ಪೋಷಕರಲ್ಲಿ ಒತ್ತಡದ ಮಟ್ಟ ಹೆಚ್ಚುತ್ತಾ ಇದೆ. ಪರೀಕ್ಷೆಗೆ ಸಂಬಂಧಿಸಿದ ಆತಂಕವನ್ನು ನಿರ್ವಹಿಸಲು ಸಹಾಯ ಮಾಡಲು Central Board of Secondary Education ಮತ್ತೊಮ್ಮೆ 10ನೇ ಹಾಗೆ 12ನೇ ತರಗತಿಯ ವಿದ್ಯಾರ್ಥಿಗಳಿಗೆ ತನ್ನ ಉಚಿತ ಮಾನಸಿಕ ಸಾಮಾಜಿಕ ಸಮಾಲೋಚನೆ ಸೇವೆಯನ್ನ ನೀಡ್ತಾ ಇದೆ. 1998ರಿಂದ ನಡೀತಾ ಇರುವ ಈ ಉಪಕ್ರಮವು ಪರೀಕ್ಷೆಗಳ ಮೊದಲು, ಸಮಯದಲ್ಲಿ ಹಾಗೆ ನಂತರದ ವೃತ್ತಿಪರ ಮಾರ್ಗದರ್ಶನವನ್ನು ಒದಗಿಸುತ್ತೆ. 2025ರ ಶೈಕ್ಷಣಿಕ ಅಧಿವೇಶನಕ್ಕೆ ಕೌನ್ಸೆಲಿಂಗ್ ಸೇವೆ ಎರಡು ಹಂತದಲ್ಲಿ ಲಭ್ಯವಿರುತ್ತೆ. ಮೊದಲ ಹಂತವು ಫೆಬ್ರವರಿ 1ರಂದು ಪ್ರಾರಂಭವಾಗುತ್ತೆ, ಹಾಗೆ ಏಪ್ರಿಲ್ 4ರವರೆಗೆ ಮುಂದುವರಿಯುತ್ತೆ. ಫಲಿತಾಂಶ ಪ್ರಕಟವಾದ ನಂತರ ಎರಡನೇ ಹಂತದ ಮತದಾನ ನಡೆಯಲಿದೆ. ಒತ್ತಡವನ್ನು ನಿರ್ವಹಿಸಲು ಹಾಗೆ ಕೇಂದ್ರೀಕರಿಸಲು ವಿದ್ಯಾರ್ಥಿಗಳು CBSEಯಿಂದ ಮಾರ್ಗದರ್ಶನ ಪಡೆಯಲು ಮೂರು ಮಾರ್ಗಗಳಿದೆ. 24x7 toll free interactive voice response system 1800118004ನಲ್ಲಿ ಲಭ್ಯವಿದೆ. ಇದು ಹಿಂದಿ ಮತ್ತು ಇಂಗ್ಲಿಷ್ ಎರಡರಲ್ಲೂ ಕೂಡ ಬೆಂಬಲವನ್ನು ಒದಗಿಸುತ್ತೆ. ಸಕಲ ಪರೀಕ್ಷೆಗೆ ಬೇಕಾದಂತಹ ಸಕಲ ಸಲಹೆಗಳು, ಸಮಯ ಮತ್ತು ಒತ್ತಡ ನಿರ್ವಹಣಾ ತಂತ್ರಗಳು, ಸಾಮಾನ್ಯ ಪರೀಕ್ಷೆಗಳಿಗೆ ಉತ್ತರಗಳು ಹಾಗೆ ಪ್ರಮುಖ CBSE ಸಂಪರ್ಕ ವಿವರಗಳನ್ನು ನೀಡುತ್ತೆ. ಟೆಲಿಕೌನ್ಸಿಲಿಂಗ್ ಸೇವೆಗಳು ಸೋಮವಾರದಿಂದ ಶನಿವಾರದವರೆಗೆ ಬೆಳಿಗ್ಗೆ 9:30ರಿಂದ ಸಂಜೆ 5:30ರವರೆಗೆ ಲಭ್ಯ ಇರುತ್ತೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.